ನಿಮ್ಮ ಮುಖದಲ್ಲಿ ಮೊಡವೆ ಕಲೆ, ಸನ್ ಟ್ಯಾನ್ ಅಥವಾ ಪಿಗ್ಮೆಂಟೇಷನ್ ಅಂತಾರಲ್ಲ, ಒಂದು ಬಂಗು, ಈ ರೀತಿ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಮುಖದಲ್ಲಿ ಕಲೆ ಇರಲಿ, ಏನು ಬೇಕಾದ್ರೂ ಇರಲಿ, ಇದಕ್ಕೆ ನೀವು ಬಹಳಷ್ಟು ಕ್ರೀಮ್ಗಳನ್ನು ಟ್ರೈ ಮಾಡಿರ್ತಾರೆ, ಆದರೂ ಕೂಡ ನಿಮ್ಗೆ ಗುಣ ಆಗಿರಲ್ಲ. ಆದರೆ ನಾನು ಇವತ್ತು ಹೇಳ್ತಾ ಇರುವಂತಹ ಈ ಒಂದು ಕ್ರೀಮನ್ನು ನೀವು ಹಚ್ಚಿದರೆ ಖಂಡಿತವಾಗಿಯೂ ನಿಮಗೆ ಈ ಎಲ್ಲ ಈ ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಸಮಸ್ಯೆ ನಿವಾರಣೆ ಆಗುತ್ತೆ. ಅದರ ಜೊತೆಯಲ್ಲಿ ನಿಮ್ಮ ಸ್ಕಿನ್ ಕೂಡ ತುಂಬ ಗ್ಲೋ ಆಗುತ್ತೆ, ಅಂದರೆ ತುಂಬ ಹೊಳಲಿಕ್ಕೆ ಕೂಡ ಪ್ರಾರಂಭ ಆಗುತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದರೆ, ಈ ಸಾಮಾನ್ಯವಾಗಿ ಏನಾಗುತ್ತೆ, ಮುಖದಲ್ಲಿ ಮೊಡವೆ ಕಲೆಗಳಿರ್ತದೆ ಅಥವಾ ಕೆಲವೊಮ್ಮೆ ಓಪನ್ ಪೋರ್ಸ್ ಅಂತ ಹೇಳ್ತಾರೆ, ಆ ರೀತಿ ಸಮಸ್ಯೆ ಇರುತ್ತೆ. ಇನ್ನು ಕೆಲವರಿಗೆ ಈ ಬಂಗು ಅಥವಾ ಪಿಗ್ಮೆಂಟೇಷನ್ ಸಮಸ್ಯೆ ಇರ್ತದೆ, ಅಥವಾ ಬೇರೆ ಬೇರೆ ಕಾರಣದಿಂದ ಇವನ್ ಸನ್ ಟ್ಯಾನ್ ಆಗಿರ್ತದೆ. ನಾವು ಬಿಸಿಲಿಗೆ ಜಾಸ್ತಿ ಹೋದಾಗ ಮುಖ ಕಪ್ಪಾಗುತ್ತೆ, ಕೆಲವರಿಗೆ ಸ್ಕಿನ್ ತುಂಬ ಒಂದು ರೀತಿ ಬ್ಲ್ಯಾಕ್ ಆಗುತ್ತೆ. ಇದೆಲ್ಲದಕ್ಕೂ ನೀವು ಬೇರೆ ಬೇರೆ ರೀತಿಯ ಕ್ರೀಮ್ಗಳನ್ನೆಲ್ಲ ಟ್ರೈ ಮಾಡಿರ್ತೀರ, ಆದರೂ ಕೂಡ ಅದು ಸರಿಯಾಗಿ ಗುಣ ಆಗಲ್ಲ. ನಾನು ಇವತ್ತು ನಿಮಗೆ ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ನಿಮಗೆ Beauty Tips ಅನ್ನೋಕ್ಕಿಂತಲೂ ಮನೆಮದ್ದು ಅಂತಲೇ ಹೇಳ್ಬೋದು. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಮುಖ ಇದೆಯಲ್ಲ, ಕೆಲವೇ ದಿನದಲ್ಲಿ ಒಂದು 3-4 ಸರಿ ನೀವು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಮುಖ ತುಂಬ ಕ್ಲೀನ್ ಆಗ್ತದೆ. ಅಂದರೆ ಈ ಎಲ್ಲ ಕಲೆಗಳು ಹೋಗುತ್ತೆ, ಈ ಓಪನ್ ಪೋರ್ಸ್ ಕೂಡ ಗುಣ ಆಗಲಿ ಪ್ರಾರಂಭ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಮುಖ ತುಂಬ ಬೆಳ್ಳಗಾಗುತ್ತೆ. ನೋಡಿ, ಈ ಒಂದು Beauty Tips ಮಾಡಲಿಕ್ಕೆ ನಿಮ್ಗೆ ಬೇಕಿರೋದು ಕೊಕೊನಟ್ ಆಯಿಲ್ ಅಂದರೆ ತೆಂಗಿನೆಣ್ಣೆ, ಅದಾದಮೇಲೆ ಹಾಲು, ನಂತರ ಅಲ್ವೇರಾ ಜೆಲ್. ಅಲ್ವೇರಾ ನಿಮ್ಮ ಮನೆಯಲ್ಲಿದ್ದರೆ ಅಲ್ವೇರಾ ಅದನ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಅಂಗಡಿಯಲ್ಲಿ ನಿಮ್ಗೆ ಅಲ್ವೇರಾ ಜೆಲ್ ಸಿಗ್ತದೆ, ಈ ಥರ ಇದನ್ನು ತೊಗೊಳ್ಬೋದು. ಇದು ಮೂರನ್ನ ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದು ಅಥವಾ Beauty Tips ಬೇಕಿರುವಂತಹ ಒಂದು ಕ್ರೀಮ್ನ ನಾವು ಮಾಡ್ಕೋಬೇಕು. ಬನ್ನಿ ಈಗ ಹೇಗೆ ಅಂತ ಹೇಳ್ತೇನೆ. ನೀವು ಒಂದು ಬೌಲ್ ತೊಗೊಂಡು ಬೌಲಿಗೆ ಒಂದು ಚಮಚದಷ್ಟು ಹಾಲನ್ನು ಹಾಕ್ಕೊಳ್ಳಿ. ಒಂದು ಚಮಚ ಸಾಕು, ನಾನಂದ್ರೆ ಒಂದು ಹೊತ್ತಿಗೆ ಆಗುವಷ್ಟು ಮಾಡ್ತಾ ಇರೋದು, ಒಂದು ಚಮಚ ಸಾಕಾಗ್ತದೆ. ಹಾಗೆ ಈ ಹಾಲಿಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ, ಅಂದರೆ ಹಾಲು ಮತ್ತು ತೆಂಗಿನೆಣ್ಣೆ ಮಿಕ್ಸ್ ಆಗಬೇಕು. ನಾನೊಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ನ ಕೂಡ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಚಮಚದಷ್ಟು ಈ ಅಲ್ವೇರಾ ಜೆಲ್ಲನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅಲ್ವೇರಾ ಜೆಲ್ಲು ಮತ್ತು ಹಾಲು, ತೆಂಗಿನೆಣ್ಣೆ ಇದು ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಸೊ ಸ್ವಲ್ಪ ಹೊತ್ತು ಈ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಮಿಕ್ಸ್ ಮಾಡ್ಕೊಂಡು ಈ ರೀತಿ ಒಂದು ಕ್ರೀಮ್ ಟೈಪ್ ಮಾಡ್ಕೊಳ್ಬೇಕು ನಾವು. ನೋಡಿ, ಈಗ ರೆಡಿಯಾಗಿದೆ. ಇದನ್ನೀಗ ಹಚ್ಚೋದು ಹೇಗೆ ಅಂತ ಹೇಳ್ತೇನೆ. ಕ್ರೀಮನ್ನು ಯಾವ ರೀತಿ ಹಚ್ಕೋಬೇಕು ಅಂದರೆ, ನೀವು ಪ್ರತಿದಿನ ರಾತ್ರಿ ನಿಮ್ಮ ಕೆಲಸ ಎಲ್ಲ ಮುಗಿದ ಮೇಲೆ ಕ್ಲೀನಾಗಿ ಮುಖವನ್ನು ತೊಳೆದು ಮುಖಕ್ಕೆ ನೀವು ಇದನ್ನು ಹಚ್ಕೊಳ್ಬೋದು. ಇದನ್ನು ನೀವು ಹಚ್ಕೊಳ್ಳೋದ್ರಿಂದ ನಿಮ್ಮ ಮುಖ, ಹೇಳಿದ್ನಲ್ಲ, ಮುಖದ ಮೊಡವೆ, ಕಲೆ ಅಥವಾ ಬೇರೆ ಇನ್ನೇನಿದ್ರು ಕೂಡ ಓಪನ್ ಪೋರ್ಸ್ ಇದೆಲ್ಲದೂ ಸರಿಯಾಗುತ್ತೆ. ಇದ್ರ ಜೊತೆಗೆ ಇನ್ನು ಏನು ಅಂತ ಹೇಳಿದರೆ, ಇದರಲ್ಲಿ ನಾವು ಉಪಯೋಗಿಸಿದ್ದೀವಲ್ಲ ಹಾಲಿರ್ಬೋದು ಅಥವಾ ತೆಂಗಿನೆಣ್ಣೆ ಮತ್ತು ಅಲ್ವೇರಾ ಜೆಲ್, ಇದೆಲ್ಲದೂ ಅಷ್ಟೇ ಸ್ಕಿನ್ನಿಗೆ ತುಂಬ ಉಪಯುಕ್ತ. ಎಲ್ಲದಕ್ಕಿಂತ ಜಾಸ್ತಿ ನಿಮ್ಮ ಸ್ಕಿನ್ ಇದೆಯಲ್ಲ, ಅಂದರೆ ಮುಖದ ಸ್ಕಿನ್ ಇರ್ಬೋದು ಅಥವಾ ಕೈಗೆ ಹಚ್ಚಿದ್ರೆ ಕೈ ಕೂಡ ಅಷ್ಟೇ ಒಂದು ರೀತಿ ಹೊಳಿಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ತುಂಬ ಗ್ಲೋ ಬರ್ತದೆ, ಶೈನಿಂಗ್ ಬರ್ತದೆ. ಹಾಗಾಗಿ ಇದನ್ನು ನೀವು ಪ್ರತಿದಿನ ಹಚ್ಬೋದು. ಬೇಕಿದ್ರೆ ನೀವು ಒಂದು ಸರಿ ಇದು ಮಾಡಿ ಇಟ್ಟು ಒಂದು 3-4 ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿ ನೀವು ಫ್ರಿಜ್ಜಲ್ಲಿ ಇಡ್ಬೋದು ಒಂದು ಬಾಟ್ಲಿಗೆ ಹಾಕಿ. ಇಲ್ಲ ಅಂತ ಹೇಳಿದ್ರೆ ದಿನ ಕೂಡ ಮಾಡ್ಕೋಬೋದು. ಯಾಕಂದ್ರೆ ಮಾಡೋದು ತುಂಬ ಈಸಿ. ಒಂದು 10 ನಿಮಿಷದಲ್ಲಿ ನಿಮಗೆ ಈ ಕ್ರೀಮ್ ರೆಡಿ ಆಗುತ್ತೆ. ನೀವು ಅಂಗಡಿಯಿಂದ ಕ್ರೀಮೆಲ್ಲ ಹಚ್ಚೋದು ಬದಲಿಗೆ ಈ ಥರ ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಈಸಿ ಮತ್ತು ಅದ್ಭುತವಾದ ಪರಿಣಾಮ ಇದರಿಂದ ಆಗ್ತದೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ನಾವು ಮುಖಕ್ಕೆ ಹಚ್ಕೊಳ್ಳುವಂತಹ ಕ್ರೀಮನ್ನು ಮಾಡೋದು ಹೇಗೆ ಅಂತ ಹೇಳಿದ್ದೇನೆ. ಅಂದರೆ Night Cream ಅಂತೇಳಿ ಕೂಡ ಹೇಳ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.